ಓಂ ಶಾಂತಿ. ಮುರಳಿಯ ದಿನಾಂಕ 2/9/2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಹೇಗೆ ನಿಮಗೆ ನಿಶ್ಚಯವಿದೆ ಈಶ್ವರ ಸರ್ವವ್ಯಾಪಿ ಅಲ್ಲ, ಅವರು ನಮ್ಮ ತಂದೆಯಾಗಿದ್ದಾರೆ ಎಂಬುದು, ಹಾಗೆಯೇ ಅನ್ಯರಿಗೆ ತಿಳಿಸಿ ನಿಶ್ಚಯ ಕೂರಿಸಬೇಕು, ನಂತರ ಅವರಿಂದ ಅಭಿಪ್ರಾಯವನ್ನು ತೆಗೆದುಕೊಳ್ಳಬೇಕು. ಪ್ರಶ್ನೆ: ತಂದೆ ತನ್ನ ಮಕ್ಕಳ ಜೊತೆ ಯಾವ ಮಾತನ್ನು ಕೇಳುತ್ತಾರೆ ಅದು ಅನ್ಯ ಯಾರನ್ನು ಕೇಳಲು ಸಾಧ್ಯವಿಲ್ಲ. ಉತ್ತರ: ಬಾಬಾರವರು ಯಾವಾಗ ಮಕ್ಕಳನ್ನು ಮಿಲನ ಮಾಡುತ್ತಾರೆ ಆಗ ಕೇಳುತ್ತಾರೆ, ಮಕ್ಕಳೇ, ಮೊದಲು ತಾವು ಎಂದಾದರೂ ಭೇಟಿಯಾಗಿದ್ದೀರಾ? ಯಾವ ಮಕ್ಕಳು ತಿಳಿದುಕೊಳ್ಳುತ್ತಾರೆ? ತಕ್ಷಣ ಹೇಳ್ತಾರೆ, ಹಾ ಬಾಬಾ, 5000 ವರ್ಷಗಳಿಗೆ ಮೊದಲು ನಾವು ಮಿಲನ ಮಾಡಿದ್ದೆವು. ಯಾರು ತಿಳಿದುಕೊಂಡಿರುವುದಿಲ್ಲ ಅವರು ತಬ್ಬಿಬ್ಬಾಗುತ್ತಾರೆ. ಅಂತಹ ಪ್ರಶ್ನೆ ಕೇಳುವ ಬುದ್ಧಿವಂತಿಕೆ ಬೇರೆ ಯಾರಿಗೂ ಬರುವುದಿಲ್ಲ. ತಂದೆಯೇ ತಮಗೆ ಪೂರ್ತಿ ಕಲ್ಪದ ರಹಸ್ಯವನ್ನು ತಿಳಿಸುತ್ತಾರೆ. ಓಂ ಶಾಂತಿ. ಆತ್ಮೀಕ ಮಕ್ಕಳ ಪ್ರತಿ ಆತ್ಮೀಕ ಬೇಹದ್ದಿನ ತಂದೆ ತಿಳಿಸುತ್ತಾರೆ, ಇಲ್ಲಿ ತಾವು ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೀರಾ, ಮನೆಯಿಂದ ಹೊರಬರುತ್ತಿದ್ದಂತೆಯೇ ಈ ವಿಚಾರದಲ್ಲಿರುತ್ತೀರಾ, ನಾವು ಶಿವತಂದೆಯ ಬಳಿ ಹೋಗುತ್ತಿದ್ದೇವೆ. ಶಿವತಂದೆ ಬ್ರಹ್ಮರವರ ತನುವಿನಲ್ಲಿ ಬಂದು ನಮಗೆ ಸ್ವರ್ಗದ ಆಸ್ತಿಯನ್ನ ಕೊಡುತ್ತಿದ್ದಾರೆ. ನಾವು ಸ್ವರ್ಗದಲ್ಲಿದ್ದೆವು, ನಂತರ 84 ಜನ್ಮಗಳ ಚಕ್ರವನ್ನು ಸುತ್ತಿ ಈಗ ನರಕದಲ್ಲಿ ಬಂದಿದ್ದೇವೆ. ಮತ್ತೆ ಬೇರೆ ಯಾವುದೇ ಸತ್ಸಂಗದಲ್ಲಿ ಯಾರ ಬುದ್ಧಿಯಲ್ಲಿಯೂ ಈ ಮಾತುಗಳು ಇರುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ನಾವು ಶಿವತಂದೆಯ ಬಳಿ ಹೋಗುತ್ತಿದ್ದೇವೆ. ಈ ರಥದಲ್ಲಿ ತಂದೆ ಬಂದು ಓದಿಸುತ್ತಿದ್ದಾರೆ. ನಾವು ಆತ್ಮಗಳನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ಬೇಹದ್ದಿನ ತಂದೆಯಿಂದ ಅವಶ್ಯವಾಗಿ ಬೇಹದ್ದಿನ ಆಸ್ತಿ ಸಿಗುವುದು. ಇದಂತೂ ತಂದೆ ತಿಳಿಸಿಕೊಡುತ್ತಿದ್ದಾರೆ, ನಾನು ಸರ್ವವ್ಯಾಪಿ ಅಲ್ಲ. ಸರ್ವವ್ಯಾಪಕವಾಗಿರುವಂಥದ್ದು ಪಂಚವಿಕಾರಗಳು. ನಿಮ್ಮಲ್ಲಿಯೂ ಸಹ ಪಂಚವಿಕಾರಗಳು ಇವೆ. ಆದ್ದರಿಂದ ತಾವು ಮಹಾನ್ ದುಃಖಿಗಳಾಗಿದ್ದೀರಾ. ಈಗ ಸರ್ವವ್ಯಾಪಿ ಈಶ್ವರ ಅಲ್ಲ. ಈ ಒಪಿನಿಯನ್ ಅವಶ್ಯವಾಗಿ ಅನ್ಯರಿಂದ ಬರೆಸಿಕೊಳ್ಳಬೇಕು. ತಾವು ಮಕ್ಕಳಿಗಂತೂ ಪಕ್ಕಾ ನಿಶ್ಚಯವಿದೆ, ಈಶ್ವರ ತಂದೆ ಸರ್ವವ್ಯಾಪಿ ಅಲ್ಲ. ತಂದೆ ಸುಪ್ರೀಂ ತಂದೆಯಾಗಿದ್ದಾರೆ, ಸುಪ್ರೀಂ ಶಿಕ್ಷಕ ಗುರುವೂ ಆಗಿದ್ದಾರೆ, ಬೇಹದ್ದಿನ ಸದ್ಗತಿ ದಾತ ಆಗಿದ್ದಾರೆ. ಅವರೇ ಶಾಂತಿಯನ್ನ ಕೊಡುವವರಾಗಿದ್ದಾರೆ. ಬೇರೆ ಯಾವುದೇ ಜಾಗಗಳಲ್ಲಿ ಏನು ಸಿಗುತ್ತೆ ಭಗವಂತನಿಂದ ಅಥವಾ ಎಲ್ಲಿ ಹೋಗಿರ್ತೀವ ಅವರಿಂದ ಏನು ಸಿಗುತ್ತೆ ಎಂಬ ವಿಚಾರನೂ ಕೂಡ ಬರುವುದಿಲ್ಲ.
ಕೇವಲ ಕನರಸ, ಕಿವಿಗಳಿಗೆ ಹಿಂಪು, ರಾಮಾಯಣ ಗೀತೆಯನ್ನ ಹೋಗಿ ಕೇಳುತ್ತಾರೆ. ಬುದ್ಧಿಯಲ್ಲಿ ಅರ್ಥ ಏನೂ ಇರುವುದಿಲ್ಲ. ಮೊದಲು ನಾವು ಸಹ ಭಗವಂತನಿಗೆ ಸರ್ವವ್ಯಾಪಿ ಎಂದು ಹೇಳುತ್ತಿದ್ದೆವು. ಈಗ ತಂದೆ ತಿಳಿಸುತ್ತಾರೆ, ಸುಳ್ಳು ಅದೆಲ್ಲ. ಬಹಳ ದೊಡ್ಡ ನಿಂದನೆಯ ಮಾತಾಗಿದೆ ಭಗವಂತನಿಗೆ ಸರ್ವವ್ಯಾಪಿ ಎಂದು ಹೇಳುವುದು. ಈ ಒಪಿನಿಯನ್ನು ಸಹ ಬಹಳ ಅಗತ್ಯವಾಗಿದೆ. ಈ ಕಾಲದಲ್ಲಿ ಯಾರಿಂದ ನೀವು ಒಪಿನಿಯನ್ ಅಭಿಪ್ರಾಯವನ್ನು ಬರೆಸಿಕೊಳ್ಳುತ್ತೀರಾ, ಅವರು ಬರೆಯುತ್ತಾರೆ, ಬ್ರಹ್ಮಕುಮಾರಿಯರು ಒಳ್ಳೆಯ ಕೆಲಸವನ್ನು ಮಾಡುತ್ತಿದ್ದಾರೆ, ಬಹಳ ಒಳ್ಳೆಯ ತಿಳುವಳಿಕೆಯನ್ನು ಕೊಡುತ್ತಾರೆ, ಈಶ್ವರನನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಮಾರ್ಗವನ್ನು ತೋರಿಸುತ್ತಾರೆ. ಇವರಿಂದ ಮನುಷ್ಯರ ಹೃದಯದಲ್ಲಿ ಕೇವಲ ಒಳ್ಳೆಯ ಪ್ರಭಾವ ಬೀಳುತ್ತೆ. ಬಾಕಿ ಈ ಒಪಿನಿಯನ್ ಯಾರೂ ಬರೆಯುವುದಿಲ್ಲ. ಪ್ರಪಂಚದಲ್ಲಿ ಯಾವ ಮನುಷ್ಯರು ಈಶ್ವರ ಸರ್ವವ್ಯಾಪಿ ಅಂತ ಹೇಳುತ್ತಾರೆ, ಅದು ಬಹಳ ದೊಡ್ಡ ತಪ್ಪಾಗಿದೆ. ಇದನ್ನು ಯಾರು ಬರೆಯುವುದಿಲ್ಲ. ಈಶ್ವರ ಅಂತೂ ತಂದೆ, ಶಿಕ್ಷಕ, ಗುರುವಾಗಿದ್ದಾರೆ. ಒಂದಂತೂ ಮುಖ್ಯ ಮಾತು ಇದಾಗಿದೆ. ಎರಡನೆಯದಾಗಿ ಈ ಅಭಿಪ್ರಾಯವನ್ನು ಬರೆಸಿಕೊಳ್ಳಬೇಕು. ಇವರು ತಿಳಿಸುವಂತಹ ಜ್ಞಾನದಿಂದ ನಮಗೆ ಗೊತ್ತಾಗಿದೆ, ಗೀತೆಯ ಭಗವಂತ ಶ್ರೀಕೃಷ್ಣ ಅಲ್ಲ. ಭಗವಂತ ಯಾವುದೇ ಮನುಷ್ಯ ಅಥವಾ ದೇವತೆ ಅಲ್ಲ. ದೇವತೆಗೆ ಅಥವಾ ಮನುಷ್ಯರಿಗೆ ಭಗವಂತ ಎಂದು ಹೇಳುವುದಿಲ್ಲ. ಭಗವಂತ ಒಬ್ಬರೇ ಆಗಿದ್ದಾರೆ, ಅವರು ತಂದೆಯಾಗಿದ್ದಾರೆ, ಶಿವ. ಆ ತಂದೆಯಿಂದಲೇ ಸುಖ ಶಾಂತಿಯ ಆಸ್ತಿ ಸಿಗತ್ತೆ. ಈ ರೀತಿ ಅಭಿಪ್ರಾಯವನ್ನು ತೆಗೆದುಕೊಳ್ಳಬೇಕು. ಈಗ ತಾವು ಯಾರಿಂದ ಒಪಿನಿಯನ್ ತಗೊಳ್ತೀರಾ, ಅವರು ಬರೆಯುವಂತಹ ಒಪಿನಿಯನ್ ಯಾವುದು ಕೆಲಸಕ್ಕೆ ಬರೆಯುವಂಥದ್ದು ಬರೆಯುವುದಿಲ್ಲ. ಇಷ್ಟಂತೂ ಬರೀತಾರೆ, ಇಲ್ಲಿ ತುಂಬ ಒಳ್ಳೆಯ ಶಿಕ್ಷಣವನ್ನ ಕೊಡುತ್ತಾರೆ. ಬಾಕಿ ಮುಖ್ಯ ಮಾತು ಇದರಲ್ಲಿಯೇ ನಿಮ್ಮ ವಿಜಯ ಆಗಬೇಕಾಗಿದೆ, ಅದನ್ನು ಬರೆಸಿರಿ. ಈ ಬ್ರಹ್ಮಕುಮಾರಿಯರು ಸತ್ಯವನ್ನ ಹೇಳುತ್ತಾರೆ, ಈಶ್ವರ ಸರ್ವವ್ಯಾಪಿ ಅಲ್ಲ, ಈಶ್ವರ ತಂದೆಯಾಗಿದ್ದಾರೆ, ಅವರೇ ಗೀತೆಯ ಭಗವಂತ ಆಗಿದ್ದಾರೆ. ತಂದೆ ಬಂದು ಭಕ್ತಿ ಮಾರ್ಗದಿಂದ ಬಿಡಿಸಿ ಜ್ಞಾನವನ್ನ ಕೊಡುತ್ತಿದ್ದಾರೆ. ಈ ಒಪಿನಿಯನ್ನು ಸಹ ಅಗತ್ಯವಾಗಿದೆ. ಪತಿತ ಪಾವನಿ ನೀರಿನ ಗಂಗೆ ಅಲ್ಲ, ಆದರೆ ಒಬ್ಬ ತಂದೆಯಾಗಿದ್ದಾರೆ. ಇಂತಿಂತಹ ಅಭಿಪ್ರಾಯಗಳನ್ನು ಯಾವಾಗ ಬರೆಯುತ್ತಾರೆ ಆಗ ನಿಮ್ಮ ವಿಜಯವಾಗುವುದು. ಈಗ ಸ್ವಲ್ಪ ಸಮಯವಿದೆ. ಈಗ ನೀವೇನು ಸರ್ವಿಸ್ ಮಾಡುತ್ತಾ ಇದ್ದೀರಾ, ನಿಮ್ಮ ಸರ್ವಿಸ್ ಏನು ನಡೀತಾ ಇದೆ, ಅಷ್ಟೆಲ್ಲ ಖರ್ಚಾಗತ್ತೆ. ಇದಂತೂ ತಾವು ಮಕ್ಕಳು ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಸಹಯೋಗ ಕೊಡುತ್ತೀರಾ. ಹೊರಗಿನವರಿಗೆ ಏನೂ ಗೊತ್ತೇ ಇಲ್ಲ.
ತಾವೇ ತಮ್ಮ ತನು ಮನ ಧನವನ್ನು ಖರ್ಚು ಮಾಡಿ ತಮಗಾಗಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ಯಾರು ಮಾಡ್ತಾರೆ ಅವರು ಪಡೆಯುತ್ತಾರೆ, ಯಾರು ಸೇವೆಯೇ ಮಾಡುವುದಿಲ್ಲ ಅವರು ಪಡೆಯುವುದೂ ಇಲ್ಲ. ಕಲ್ಪ ಕಲ್ಪವು ತಾವೇ ಮಾಡುತ್ತೀರಾ, ತಾವೇ ನಿಶ್ಚಯ ಬುದ್ಧಿ ಉಳ್ಳವರಾಗುತ್ತೀರಾ. ತಾವು ತಿಳಿದುಕೊಂಡಿದ್ದೀರಾ, ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಗೀತೆಯ ಜ್ಞಾನವನ್ನು ಸಹ ಯಥಾರ್ಥವಾಗಿ ತಿಳಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಬಲೆ ಗೀತೆಯನ್ನು ಕೇಳುತ್ತಾ ಬಂದಿದ್ದೇವೆ, ಆದರೆ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಂಡಿಲ್ಲ. ಈಶ್ವರೀಯ ಮತದಿಂದ ಪರಿವರ್ತನೆಯಾಗಿ ಅಸುರಿ ಮತವಾಗಿದೆ. ಕ್ಯಾರೆಕ್ಟರ್ ಕೆಟ್ಟು ಹೋಗುತ್ತಾ ಹೋಗುತ್ತಾ ಪತಿತರಾಗಿದ್ದೇವೆ. ಕುಂಭಮೇಳದಲ್ಲಿ ಎಷ್ಟೊಂದು ಮನುಷ್ಯರು ಕೋಟ್ಯಾಂತರ ಅಂದಾಜಿನಲ್ಲಿ ಹೋಗುತ್ತಾರೆ. ಎಲ್ಲೆಲ್ಲಿ ನೀರು ನೋಡ್ತಾರೆ ಅಲ್ಲೆಲ್ಲ ಹೋಗ್ತಾರೆ, ತಿಳ್ಕೊಳ್ತಾರೆ ನೀರಿನಿಂದಲೇ ಪಾವನರಾಗುತ್ತೇವೆ ಎಂದು. ಈಗ ನೀರಂತೂ ಅಲ್ಲಿ ಇಲ್ಲಿ ನದಿಗಳಿಂದ ಬರ್ತಾ ಇರತ್ತೆ, ನೀರಿನಿಂದ ಯಾರು ಪಾವನರು ಆಗುವುದಿಲ್ಲ. ಏನು ನೀರಿನಲ್ಲಿ ಸ್ನಾನ ಮಾಡುವುದರಿಂದ ನಾವು ಪತಿತರಿಂದ ಪಾವನ ದೇವತೆಗಳಾಗುತ್ತೇವೆಯೇ? ಇಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ಯಾರೂ ನೀರಿನಿಂದ ಪಾವನರಾಗುವುದಿಲ್ಲ. ಇದು ತಪ್ಪಾಗಿದೆ, ಪಾವನರಾಗ್ತಾರೆ ಅಂತ ಹೇಳೋದು ತಪ್ಪಾಗಿದೆ. ಈ ಮೂರು ಮಾತುಗಳ ಮೇಲೆ ಒಪಿನಿಯನ್ ತೆಗೆದುಕೊಳ್ಳಬೇಕು. ಈಗ ಕೇವಲ ಹೇಳುತ್ತಾರೆ ಸಂಸ್ಥೆ ಒಳ್ಳೆಯದಿದೆ, ಅನೇಕರು ಒಳಗಡೆ ಏನು ಭ್ರಾಂತಿ ಕುಳಿತುಕೊಂಡಿದೆ, ಬ್ರಹ್ಮಕುಮಾರಿಯರಲ್ಲಿ ಜಾದು ಇದೆ, ಓಡಿಸ್ತಾರೆ ಇವರು ಅಂದರೆ ಎಲ್ಲರನ್ನ ಅಲ್ಲಿ ಕರೆಸ್ಕೊಳ್ತಾರೆ. ಆ ವಿಚಾರ ಎಲ್ಲ ದೂರ ಆಗಿದೆ. ಏಕೆಂದರೆ ಇವಾಗ ತುಂಬ ನಿಮ್ಮ ಪ್ರಸಿದ್ಧಿ ಆಗ್ತಾ ಇದೆ ಅಲ್ವಾ ಅಂತಾರೆ ಬಾಬರವ್ರು. ತುಂಬ ಚೆನ್ನಾಗಿ ಪ್ರಚಾರ ಆಗ್ತಾ ಇದೆ, ಪ್ರಸಿದ್ಧಿ ಆಗ್ತಾ ಇದೆ. ಹೊರದೇಶದವರೆಗೆ ಈ ಶಬ್ದ ಹರಡಿತ್ತು. ಇವರಿಗೆ 16,108 ಜನ ರಾಣಿಯರು ಬೇಕಂತೆ, ಅದರಲ್ಲಿ 400 ಜನ ಸಿಕ್ಕಿದ್ದಾರೆ. ಏಕೆಂದರೆ ಆ ಸಮಯದಲ್ಲಿ ಸತ್ಸಂಗದಲ್ಲಿ 400 ಜನ ಬರ್ತಾ ಇದ್ರು. ಬ್ರಹ್ಮ ಬಾಬರವ್ರ ಬಗ್ಗೆ ಈ ರೀತಿ ಪ್ರಚಾರ ಮಾಡಿದ್ರು. ಅನೇಕರು ವಿರೋಧ ಮಾಡಿದ್ರು, ಪಿಕೆಟಿಂಗ್ ಎಲ್ಲ ಮಾಡಿದ್ರು. ಆದರೆ ತಂದೆಯ ಮುಂದೆ ಯಾವುದು ನಡೆಯಲು ಸಾಧ್ಯವಾಗಲಿಲ್ಲ. ಎಲ್ಲರೂ ಹೇಳ್ತಾ ಇದ್ರು ಇವರು ಜಾದೂಗಾರ ಆಗಿದ್ದಾರೆ, ಮತ್ತೆ ಎಲ್ಲಿಂದ ಬಂದ್ರು? ಮತ್ತೆ ವಂಡರ್ ನೋಡಿ, ಬಾಬಾ ಅಂತೂ ಕರಾಚಿಯಲ್ಲೇ ಇದ್ರು. ತಮಗ್ ತಾವೇ ಪೂರ್ತಿ ಜುಂಡು ಗ್ರೂಪು ಪರಸ್ಪರದಲ್ಲಿ ಸೇರಿ ಬಂದರು. ಕೆಲವ್ರಿಗಂತೂ ಗೊತ್ತೇ ಆಗ್ಲಿಲ್ಲ ನಮ್ಮನೆಯಿಂದಲೂ ಸಹ ಬಾಬನ ಜ್ಞಾನದಲ್ಲಿ ನಡೆಯುವವರಿದ್ದಾರೆ ಎಂದು. ಈ ವಿಚಾರನೂ ಬರಲಿಲ್ಲ. ಇವರೆಲ್ಲರೂ ಹೋಗಿ ಎಲ್ಲಿರ್ತಾರೆ? ತಕ್ಷಣ ಬಂಗ್ಲಾ ತಗೊಂಡ್ಬಿಟ್ರು ಬಾಬರವರು, ಭವನವನ್ನ ಖರೀದಿ ಮಾಡಿದ್ರು. ಜಾದುವಿನ ಮಾತೇ ಆಯ್ತು ಅಲ್ವಾ? ಭಗವಂತನ ಕಾರ್ಯ, ಭಗವಂತನ ಶಕ್ತಿ ಅವ್ರು ಚೆನ್ನಾಗೇ ಮಾಡಿಸ್ತಾರೆ ಅಲ್ವಾ? ಈಗಲೂ ಸಹ ಹೇಳ್ತಾ ಇರ್ತಾರೆ ಇವರು ಜಾದೂಗಾರ, ಜಾದು ಮಾಡ್ತಾರೆ, ಜಾದೂಗಾರಿಣಿ ಅಂತ. ಬ್ರಹ್ಮಕುಮಾರಿಯರ ಬಳಿ ಹೋದ್ರೆ ಮತ್ತೆ ವಾಪಸ್ ಯಾರು ಬರಲ್ಲ ಅಂತ ಹೇಳ್ತಾರೆ. ಇವರು ಸ್ತ್ರೀ ಪುರುಷರನ್ನ ಸಹೋದರ ಸಹೋದರಿಯನ್ನಾಗಿ ಮಾಡುತ್ತಾರೆ. ಮತ್ತೆ ಎಷ್ಟೊಂದು ಜನ ಬರೋದೇ ಇಲ್ಲ, ಇದೆಲ್ಲ ತಿಳ್ಕೊಂಡು ಬರೋದೇ ಇಲ್ಲ.
ಈಗ ನಿಮ್ಮ ಪ್ರದರ್ಶನ ಎಲ್ಲ ನೋಡಿ ಏನೆಲ್ಲ ಮಾತುಗಳು ಬುದ್ಧಿಯಲ್ಲಿತ್ತಲ್ವ ಇಂಥದ್ದೆಲ್ಲ ಅದೆಲ್ಲ ದೂರ ಆಗಿದೆ. ಬಾಕಿ ತಂದೆ ಯಾವ ಒಪಿನಿಯನ್ ಬಯಸ್ತಿದ್ದಾರೆ ಅದನ್ನ ಯಾರು ಬರೀತಾ ಇಲ್ಲ. ಬಾಬರವರಿಗೆ ಆ ಒಪಿನಿಯನ್ ಬೇಕಾಗಿದೆ. ಇದನ್ನ ಬರೀಬೇಕು, ಗೀತೆಯ ಭಗವಂತ ಕೃಷ್ಣ ಅಲ್ಲ. ಪೂರ್ತಿ ಪ್ರಪಂಚ ತಿಳ್ಕೊಂಡಿದೆ ಶ್ರೀಕೃಷ್ಣ ಭಗವಾನು ವಾಚ ಎಂದು. ಆದರೆ ಶ್ರೀಕೃಷ್ಣ ಅಂತೂ ಪೂರ್ತಿ 84 ಜನ್ಮಗಳನ್ನ ಪಡೆದುಕೊಳ್ಳುತ್ತಾರೆ. ಶಿವ ತಂದೆ ಪುನರ್ಜನ್ಮ ರಹಿತ ಆಗಿದ್ದಾರೆ ಅಂದಾಗ ಇದರಲ್ಲಿ ಅನೇಕರ ಒಪಿನಿಯನ್ ಬೇಕು. ಗೀತೆ ಕೇಳುವಂತಹವರು ಅನೇಕರು ಇದ್ದಾರೆ, ಮತ್ತೆ ನೋಡ್ತಾರೆ, ಪತ್ರಿಕೆಗಳಲ್ಲಿಯೂ ಕೂಡ ಬರುತ್ತೆ ಗೀತೆಯ ಭಗವಂತ ಪರಂಪಿತ ಪರಮಾತ್ಮ ಶಿವ ಆಗಿದ್ದಾರೆ. ಅವರೇ ತಂದೆ, ಶಿಕ್ಷಕ, ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ಶಾಂತಿ ಮತ್ತು ಸುಖದ ಆಸ್ತಿ ಕೇವಲ ಅವರಿಂದಲೇ ಸಿಗುವುದು. ಬಾಕಿ ಈಗ ತಾವು ಪರಿಶ್ರಮ ಪಡುತ್ತೀರಾ, ಉದ್ಘಾಟನೆ ಮಾಡಿಸುತ್ತೀರಾ, ಕೇವಲ ಮನುಷ್ಯರ ಭ್ರಾಂತಿಗಳನ್ನ ದೂರ ಮಾಡುತ್ತೀರಾ. ಭ್ರಾಂತಿ ದೂರ ಆಗತ್ತೆ, ತಿಳುವಳಿಕೆ ಚೆನ್ನಾಗಿ ಸಿಗ್ತಾ ಇದೆ, ಚೆನ್ನಾಗಿ ಜ್ಞಾನ ಕೊಡುತ್ತಾ ಇದ್ದೀರಾ. ಬಾಕಿ ಬಾಬಾ ಹೇಗೆ ಹೇಳುತ್ತಾರೆ ಆ ಒಪಿನಿಯನ್ ಬರೆಸ್ಕೊಳ್ಬೇಕು. ಮುಖ್ಯವಾದ ಒಪಿನಿಯನ್ ಇದಾಗಿದೆ. ಬಾಕಿ ಕೇವಲ ಸಲಹೆ ಕೊಡ್ತಾರೆ, ಈ ಸಂಸ್ಥೆ ತುಂಬ ಚೆನ್ನಾಗಿದೆ ಅಂದರೆ ಅದರಿಂದ ಏನಾಗತ್ತೆ, ಮುಂದೆ ಹೋಗ್ತಾ ಯಾವಾಗ ವಿನಾಶ ಸ್ಥಾಪನೆ ಸಮೀಪ ಬರುತ್ತೆ ಆಗ ನಿಮಗೆ ಈ ಒಪಿನಿಯನ್ನು ಕೂಡ ಸಿಗತ್ತೆ, ತಿಳ್ಕೊಂಡು ಬರೀತಾರೆ. ಈಗ ನಿಮ್ಮ ಬಳಿ ಬರುವಂತಹವರು ಶುರುವಾಗಿದ್ದಾರೆ ಅಲ್ವಾ, ಬರ್ತಿದ್ದಾರೆ. ಈಗ ನಿಮಗೆ ಜ್ಞಾನ ಸಿಕ್ಕಿದೆ, ಒಬ್ಬ ತಂದೆಗೆ ಮಕ್ಕಳು ನಾವೆಲ್ಲರೂ ಸಹೋದರರಾಗಿದ್ದೇವೆ. ಇದು ಯಾರಿಗೇ ತಿಳಿಸಿದರೂ ಕೂಡ ಬಹಳ ಸಹಜವಾಗಿ ತಿಳ್ಕೊಳ್ತಾರೆ, ತಿಳಿಸುವುದು ಕೂಡ ಬಹಳ ಸಹಜ. ಎಲ್ಲ ಆತ್ಮರಿಗೆ ತಂದೆ ಒಬ್ಬರೇ ಸುಪ್ರೀಂ ತಂದೆಯಾಗಿದ್ದಾರೆ. ಅವರಿಂದ ಅವಶ್ಯವಾಗಿ ಬೇಹದ್ದಿನ ಪದವಿ ಸಿಗಬೇಕಾಗಿದೆ. ಅದು 5000 ವರ್ಷಗಳಿಗೆ ಮೊದಲು ನಿಮಗೆ ಸಿಕ್ಕಿತ್ತು. ಅವರು ಕಲಿಯುಗದ ಆಯುಷ್ಯು ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ, ತಾವು 5000 ವರ್ಷಗಳೆಂದು ಹೇಳುತ್ತೀರಾ. ಎಷ್ಟು ವ್ಯತ್ಯಾಸವಿದೆ. ತಂದೆ ಹೇಳುತ್ತಾರೆ, 5000 ವರ್ಷಗಳಿಗೆ ಮೊದಲು ವಿಶ್ವದಲ್ಲಿ ಶಾಂತಿ ಇತ್ತು. ಈ ಮುಖ್ಯ ಗುರಿ ಉದ್ದೇಶ ಸನ್ಮುಖದಲ್ಲಿ ನಿಂತಿದೆ. ಇವರ ರಾಜ್ಯದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು. ಈ ರಾಜಧಾನಿ ನಾವು ಪುನಃ ಸ್ಥಾಪನೆ ಮಾಡುತ್ತಿದ್ದೇವೆ. ಪೂರ್ತಿ ವಿಶ್ವದಲ್ಲಿ ಸುಖ ಶಾಂತಿ ಇತ್ತು, ಯಾವುದೇ ದುಃಖದ ಹೆಸರು ಗುರುತು ಇರಲಿಲ್ಲ. ಈಗಂತೂ ಅಪಾರವಾದಂತಹ ದುಃಖವಿದೆ. ನಾವು ಈ ಸುಖ ಶಾಂತಿಯ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ, ನಮ್ಮದೇ ಆದ ತನು ಮನ ಧನದಿಂದ ಗುಪ್ತವಾಗಿ. ತಂದೆಯೂ ಗುಪ್ತವಾಗಿದ್ದಾರೆ, ಜ್ಞಾನವೂ ಗುಪ್ತವಾಗಿದೆ, ನಿಮ್ಮ ಪುರುಷಾರ್ಥವೂ ಗುಪ್ತವಾಗಿದೆ. ಆದ್ದರಿಂದ ಬಾಬರವರು ಗೀತೆ ಕವಿತೆಗಳನ್ನು ಇಷ್ಟಪಡುವುದಿಲ್ಲ. ಅದೆಲ್ಲ ಭಕ್ತಿ ಮಾರ್ಗವಾಗಿದೆ, ಗೀತೆ ಹೇಳೋದು ಕವಿತೆ ಹೇಳೋದು ಅದೆಲ್ಲ.
ಇಲ್ಲಂತೂ ಶಾಂತವಾಗಿರಬೇಕು. ಶಾಂತಿಯಿಂದ ನಡೀತಾ ತಿರುಗಾಡ್ತಾ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಸೃಷ್ಟಿಚಕ್ರ ಬುದ್ಧಿಯಲ್ಲಿ ತಿರುಗಬೇಕು. ಈಗ ನಮ್ಮದು ಇದು ಅಂತಿಮ ಜನ್ಮವಾಗಿದೆ ಹಳೆಯ ಪ್ರಪಂಚದಲ್ಲಿ. ಮತ್ತೆ ನಾವು ಹೊಸ ಪ್ರಪಂಚದಲ್ಲಿ ಮೊದಲ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಆತ್ಮ ಅವಶ್ಯವಾಗಿ ಪವಿತ್ರವಾಗಬೇಕು. ಈಗಂತೂ ಎಲ್ಲ ಆತ್ಮರು ಪತಿತರಾಗಿದ್ದಾರೆ. ತಾವು ಆತ್ಮರು ಪವಿತ್ರರಾಗಲು ತಂದೆಯ ಜೊತೆ ಯೋಗ ಜೋಡಿಸಬೇಕು. ತಂದೆ ಸ್ವಯಂ ಹೇಳುತ್ತಾರೆ, ಮಕ್ಕಳೇ, ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಮರೆಯಿರಿ, ಬಿಡಿ. ತಂದೆ ಹೊಸ ಪ್ರಪಂಚ ತಯಾರು ಮಾಡುತ್ತಿದ್ದಾರೆ. ಅದನ್ನು ನೆನಪು ಮಾಡಿದಾಗ ನಿಮ್ಮ ಎಲ್ಲ ಪಾಪಗಳು ಭಸ್ಮವಾಗುತ್ತವೆ. ಅರೇ, ತಂದೆ ತಮಗೆ ವಿಶ್ವದ ರಾಜ್ಯ ಭಾಗ್ಯವನ್ನ ಕೊಡುತ್ತಿದ್ದಾರೆ. ಅಂತಹ ತಂದೆಯನ್ನು ತಾವು ಹೇಗೆ ಮರೆಯುತ್ತೀರಾ? ತಂದೆ ಹೇಳುತ್ತಾರೆ, ಮಕ್ಕಳೇ, ಇದು ಅಂತಿಮ ಜನ್ಮದಲ್ಲಿ ಕೇವಲ ಪವಿತ್ರವಾಗಿ ಇರಿ. ಈಗ ಈ ಮೃತ್ಯುಲೋಕದ ವಿನಾಶ ಸನ್ಮುಖದಲ್ಲಿ ನಿಂತಿದೆ. ಈ ವಿನಾಶವೂ ಕೂಡ 5000 ವರ್ಷಗಳಿಗೆ ಮೊದಲು ಆಗಿತ್ತು. ಇದಂತೂ ಸ್ಮೃತಿಯಲ್ಲಿ ಬರುತ್ತೆ ಅಲ್ವಾ? ತಮ್ಮ ರಾಜ್ಯ ಇತ್ತು, ಬೇರೆ ಯಾವುದೇ ಧರ್ಮ ಇರಲಿಲ್ಲ. ಬಾಬಾರವರ ಬಳಿ ಯಾರೇ ಬಂದರೂ ಅವರನ್ನು ಕೇಳ್ತಾ ಇದ್ರು, ಬಾಬಾ ಮೊದಲು ಯಾವಾಗ್ಲಾದ್ರೂ ಮಿಲನ ಮಾಡಿದ್ರ? ಕೆಲವರಂತೂ ಯಾರಿಗ ಅರ್ಥ ಆಗ್ತಿತ್ತು ಅವ್ರ ತಕ್ಷಣ ಹೇಳ್ತಾ ಇದ್ರು, ಹಾ ಬಾಬಾ, 5000 ವರ್ಷಗಳಿಗೆ ಮೊದಲು ನಿಮ್ಮನ್ನು ಮಿಲನ ಮಾಡಿದ್ದೇವೆ. ಯಾರಾದ್ರೂ ಹೊಸಬರು ಬಂದ್ರೆ ತಬ್ಬಿಬ್ಬಾಗ್ಬಿಡ್ತಾ ಇದ್ರು. ಬಾಬಾ ತಿಳ್ಕೊಳ್ತಾ ಇದ್ರು, ಬ್ರಾಹ್ಮಣಿ ಇನ್ನು ಇವರಿಗೆ ತಿಳಿಸಿಲ್ಲ, ಕೋರ್ಸ್ ಮಾಡಿಲ್ಲ ಎಂದು. ಅನಂತರ ಬಾಬಾ ಹೇಳ್ತಾ ಇದ್ರು, ಯೋಚನೆ ಮಾಡಿ. ಆಗ ಸ್ಮೃತಿಯಲ್ಲಿ ಬರ್ತಿತ್ತು. ಈ ಮಾತು ಬೇರೆ ಯಾರೂ ಕೇಳಲು ಸಾಧ್ಯವಿಲ್ಲ. ಕೇಳುವಂತಹ ಬುದ್ಧಿವಂತಿಕೆಯೂ ಕೂಡ ಬರುವುದಿಲ್ಲ. ಇವರೇನ್ ತಿಳ್ಕೊಳ್ತಾರೆ ಈ ಮಾತುಗಳಿಂದ ಅಂದ್ರೆ, ಲೌಕಿಕದವರು ಕೋರ್ಸ್ ಮಾಡ್ಕೊಂಡಿಲ್ಲ ಅಂದ್ರೆ ಏನ್ ಗೊತ್ತಾಗತ್ತೆ? ಮುಂದೆ ಹೋಗ್ತಾ ನಿಮ್ಮ ಹತ್ರ ಬಹಳಷ್ಟು ಜನ ಬಂದು ಈ ಜ್ಞಾನವನ್ನ ಕೇಳುತ್ತಾರೆ. ಯಾರು ಈ ಕುಲದವರಾಗಿರುತ್ತಾರೆ. ಪ್ರಪಂಚವಂತೂ ಅವಶ್ಯವಾಗಿ ಬದಲಾವಣೆ ಆಗಲೇಬೇಕಾಗಿದೆ. ಚಕ್ರದ ರಹಸ್ಯವಂತೂ ತಿಳಿಸಲಾಗಿದೆ. ಈಗ ಹೊಸ ಪ್ರಪಂಚದಲ್ಲಿ ಹೋಗಬೇಕು. ಈ ಹಳೆಯ ಪ್ರಪಂಚವನ್ನು ಮರೆಯಬೇಕು. ತಂದೆ ಹೊಸ ಮನೆಯನ್ನ ತಯಾರು ಮಾಡುತ್ತಿದ್ದಾರೆ ಅಂದಾಗ ಬುದ್ಧಿ ಅದರಲ್ಲಿ ಹೋಗುತ್ತೆ ಅಲ್ವಾ? ಹಳೆಯ ಮನೆಯ ಜೊತೆ ಮಮತ್ವ ಇರುವುದಿಲ್ಲ. ಇದಾಗಿದೆ ಬೇಹದ್ದಿನ ಮಾತು. ತಂದೆ ಹೊಸ ಪ್ರಪಂಚ ಸ್ವರ್ಗ ಸ್ಥಾಪನೆ ಮಾಡುತ್ತಿದ್ದಾರೆ. ಆದ್ದರಿಂದ ಈಗ ಈ ಹಳೆಯ ಪ್ರಪಂಚವನ್ನು ನೋಡುತ್ತಿದ್ದರೂ ಸಹ ನೋಡಬೇಡಿ. ಮಮತ್ವ ಪೂರ್ತಿ ಹೊಸ ಪ್ರಪಂಚದ ಜೊತೆ ಇರಬೇಕು. ಈ ಹಳೆಯ ಪ್ರಪಂಚದ ಜೊತೆ ವೈರಾಗ್ಯ ಬರಬೇಕು. ಅವರಂತೂ ಹಠಯೋಗದಿಂದ ಅದ್ದಿನ ಸನ್ಯಾಸ ಮಾಡಿ ಕಾಡಿನಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ನಿಮ್ಮದಾಗಿದೆ ಪೂರ್ತಿ ಹಳೆಯ ಪ್ರಪಂಚದ ಜೊತೆ ವೈರಾಗ್ಯ. ಇದರಲ್ಲಂತೂ ಈ ಪ್ರಪಂಚದಲ್ಲಿ ಅಪಾರವಾದ ದುಃಖವಿದೆ.
ಹೊಸ ಸತ್ಯಯುಗಿ ಪ್ರಪಂಚದಲ್ಲಿ ಅಪಾರವಾದಂತಹ ಸುಖವಿರುವುದು ಅಂದಾಗ ಅವಶ್ಯವಾಗಿ ಅದನ್ನು ನೆನಪು ಮಾಡಬೇಕು. ಇಲ್ಲಿ ಎಲ್ಲರೂ ದುಃಖ ಕೊಡುವವರೇ ಆಗಿದ್ದಾರೆ. ತಂದೆ ತಾಯಿ ಎಲ್ಲರೂ ವಿಕಾರಗಳಲ್ಲಿ ಸಿಕ್ಕಿಕೊಂಡಿದ್ದಾರೆ. ತಂದೆ ತಾಯಿನೂ ಮಕ್ಕಳನ್ನು ವಿಕಾರಗಳಲ್ಲಿ ಸಿಕ್ಕಾಕಿಸ್ತಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ಕಾಮ ಮಹಾಶತ್ರು, ಅದರ ಮೇಲೆ ವಿಜಯ ಪಡೆಯುವುದರಿಂದ ತಾವು ಜಗಜ್ಜೀತರಾಗುತ್ತೀರಾ. ಈ ರಾಜಯೋಗವನ್ನು ತಂದೆಯೇ ಕಲಿಸುತ್ತಿದ್ದಾರೆ. ಇದರಿಂದ ನಾವು ಈ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಹೇಳಿ, ನಮಗೆ ಸ್ವಪ್ನದಲ್ಲಿ ಭಗವಂತ ಹೇಳಿದ್ರು ಪಾವನರಾದರೆ ಸ್ವರ್ಗದ ರಾಜ್ಯಭಾಗ್ಯ ಸಿಗುವುದೆಂದು. ಅಂದಾಗ ಈಗ ನಾನು ಒಂದು ಜನ್ಮ ಅಪವಿತ್ರ ಆಗಿ ನನ್ನ ರಾಜ್ಯವನ್ನು ನಾನು ಹೇಗೆ ಕಳೆದುಕೊಳ್ಳಲಿ? ಈ ಪವಿತ್ರತೆಯ ವಿಷಯದ ಮೇಲೆ ಎಷ್ಟು ಜಗಳಗಳು ನಡೆಯುತ್ತವೆ. ದ್ರೌಪದಿಯೂ ಸಹ ಕರೆದರು, ಈ ದುಶ್ಯಾಸನ ನನ್ನನ್ನು ಈ ರೀತಿ ಹಿಂಸೆ ಕೊಡ್ತಿದ್ದಾರೆ, ನನ್ನನ್ನು ಬಚಾವ್ ಮಾಡಿ ಎಂದು. ಇದು ಸಹ ಆಟವನ್ನು ತೋರಿಸ್ತಾರೆ. ದ್ರೌಪದಿಗೆ ಶ್ರೀಕೃಷ್ಣ 21 ಸೀರೆಗಳನ್ನು ಕೊಟ್ಟರೆಂದು. ಈಗ ತಂದೆ ಕುಳಿತು ತಿಳಿಸಿಕೊಡುತ್ತಾರೆ, ಎಷ್ಟು ದುರ್ಗತಿಯಾಗಿದೆ ಈ ಪ್ರಪಂಚ, ಅಪಾರ ದುಃಖವಿದೆ ಅಲ್ವಾ? ಸತ್ಯಯುಗದಲ್ಲಿ ಅಪಾರ ಸುಖವಿತ್ತು. ಈಗ ನಾನು ಬಂದಿದ್ದೇನೆ ಅನೇಕ ಅಧರ್ಮಗಳ ವಿನಾಶ ಮಾಡಿ ಒಂದು ಸತ್ಯ ಧರ್ಮದ ಸ್ಥಾಪನೆ ಮಾಡಲು. ನಿಮಗೆ ರಾಜ್ಯ ಭಾಗ್ಯವನ್ನು ಕೊಟ್ಟು ವಾನಪ್ರಸ್ಥದಲ್ಲಿ ಹೊರಟು ಹೋಗುತ್ತೇನೆ. ಅರ್ಧ ಕಲ್ಪ ನನ್ನ ಅವಶ್ಯಕತೆ ಇರುವುದಿಲ್ಲ, ನೀವೆಂದಿಗೂ ನೆನಪು ಮಾಡುವುದಿಲ್ಲ. ತಂದೆ ತಿಳಿಸುತ್ತಾರೆ, ನಿಮ್ಮ ಪ್ರತಿಯಾಗಿ ಏನೆಲ್ಲರ ಮನಸ್ಸಿನಲ್ಲಿ ಉಲ್ಟಾ ವೈಬ್ರೇಷನ್ ಇದೆ ಅದು ಹೊರಟು ಹೋಗಿ ಸರಿ ಹೋಗುತ್ತಿದ್ದಾರೆ. ಬಾಕಿ ಮುಖ್ಯ ಮಾತಾಗಿದೆ ಅವರಿಂದ ಅಭಿಪ್ರಾಯವನ್ನು ಬರೆಸಿಕೊಳ್ಳುವುದು, ಈಶ್ವರ ಸರ್ವವ್ಯಾಪಿ ಅಲ್ಲ ಎಂದು. ಅವರಂತೂ ಬಂದು ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಪತಿತ ಪಾವನ ತಂದೆಯಾಗಿದ್ದಾರೆ. ನೀರಿನ ನದಿಗಳು ಪತಿತ ಪಾವನ ಅಲ್ಲ, ಪಾವನರನ್ನಾಗಿ ಮಾಡುವುದಿಲ್ಲ. ನೀರು ಎಲ್ಲ ಸ್ಥಾನಗಳಲ್ಲೂ ಇರತ್ತೆ. ಈಗ ಬೇಹದ್ದಿನ ತಂದೆ ಹೇಳುತ್ತಾರೆ, ಮಕ್ಕಳೇ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿ. ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ಬಿಡಿ. ಆತ್ಮ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತದೆ. ಮತ್ತೆ ಅವ್ರು ಹೇಳ್ತಾರೆ ಆತ್ಮ ನಿರ್ಲೇಪ ಎಂದು. ಆತ್ಮನೇ ಪರಮಾತ್ಮ, ಅದಾಗಿದೆ ಭಕ್ತಿ ಮಾರ್ಗದ ಮಾತು. ಮಕ್ಕಳು ಹೇಳುತ್ತೀರಾ, ಬಾಬಾ ನೆನಪು ಹೇಗೆ ಮಾಡುವುದು ಎಂದು. ಅರೇ, ನಿಮ್ಮನ್ನು ನೀವು ಆತ್ಮ ಅಂತ ತಿಳ್ಕೊಳ್ತೀರಾ ಅಲ್ವಾ? ಆತ್ಮ ಎಷ್ಟು ಚಿಕ್ಕ ಬಿಂದುವಾಗಿದೆ ಅಂದಾಗ ಅವರ ತಂದೆಯೂ ಕೂಡ, ಆತ್ಮನ ತಂದೆಯೂ ಸಹ ಅಷ್ಟೇ ಚಿಕ್ಕದಾಗಿರ್ತಾರೆ. ಅವರು ಪುನರ್ಜನ್ಮದಲ್ಲಿ ಬರುವುದಿಲ್ಲ. ಇದು ಬುದ್ಧಿಯಲ್ಲಿ ಜ್ಞಾನವಿದೆ. ತಂದೆಯ ನೆನಪು ಯಾಕೆ ಬರುವುದಿಲ್ಲ?
ನಡೆಯುತ್ತಾ ತಿರುಗಾಡುತ್ತಾ ತಂದೆಯನ್ನು ನೆನಪು ಮಾಡಿ. ಒಳ್ಳೆಯದು. ದೊಡ್ಡ ರೂಪ ಅಂತಲೇ ತಿಳ್ಕೊಳ್ಳಿ ತಂದೆಯದು, ಪರವಾಗಿಲ್ಲ. ಆದರೆ ನೆನಪಂತೂ ಒಬ್ಬ ತಂದೆಯನ್ನೇ ಮಾಡಬೇಕು ಅಲ್ವಾ? ನಿಮ್ಮ ಪಾಪಗಳೆಲ್ಲ ಭಸ್ಮವಾಗತ್ತೆ ತಂದೆಯ ನೆನಪಿನಿಂದ. ಬೇರೆ ಯಾವುದೇ ಉಪಾಯ ಇಲ್ಲ. ಯಾರು ತಿಳ್ಕೊಳ್ತಾರೆ ಅವ್ರು ಹೇಳ್ತಾರೆ, ಬಾಬಾ ನಿಮ್ಮ ನೆನಪಿನಿಂದ ನಾವು ಪಾವನರಾಗಿ ಪಾವನ ಪ್ರಪಂಚ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಅಂದಾಗ ನಾವು ಯಾಕೆ ನೆನಪು ಮಾಡುವುದಿಲ್ಲ? ಅನ್ಯರಿಗೂ ಸಹ ನೆನಪು ಮಾಡಿಸಬೇಕು, ತಂದೆಯ ನೆನಪು ಮಾಡಲಿಕ್ಕೆ ಹೇಳಬೇಕು. ಆಗ ಪಾಪಗಳು ಕಟ್ಟಾಗತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಹೇಗೆ ತಂದೆ ಮತ್ತು ಜ್ಞಾನ ಗುಪ್ತವಾಗಿದೆ, ಹಾಗೆ ಪುರುಷಾರ್ಥವೂ ಸಹ ಗುಪ್ತವಾಗಿ ಮಾಡಬೇಕು. ಗೀತೆ, ಕವಿತೆ ಇದೆಲ್ಲದಕ್ಕೆ ಬದಲಾಗಿ ಶಾಂತವಾಗಿರುವುದು ಒಳ್ಳೆಯದು. ಶಾಂತಿಯಲ್ಲಿ ನಡೆಯುತ್ತಾ ತಿರುಗಾಡುತ್ತಾ ತಂದೆಯನ್ನು ನೆನಪು ಮಾಡಬೇಕು. ಎರಡನೇ ಪಾಯಿಂಟು, ಹಳೆಯ ಪ್ರಪಂಚ ಪರಿವರ್ತನೆ ಆಗ್ತಾ ಇದೆ, ಆದ್ದರಿಂದ ಇದರ ಜೊತೆ ಮಮತ್ವವನ್ನು ತೆಗೆಯಬೇಕು. ಇದನ್ನು ನೋಡುತ್ತಿದ್ದರೂ ಸಹ ನೋಡಬಾರದು. ಬುದ್ಧಿಯನ್ನು ಹೊಸ ಪ್ರಪಂಚದ ಜೊತೆ ಜೋಡಿಸಬೇಕು. ವರದಾನ, ಬ್ರಾಹ್ಮಣ ಜನ್ಮದ ವಿಶೇಷತೆಗಳನ್ನು ಸ್ವಾಭಾವಿಕ ಸ್ವಭಾವವನ್ನಾಗಿ ಮಾಡಿಕೊಳ್ಳುವಂತಹ ಸಹಜ ಪುರುಷಾರ್ಥಿ ಆಗಿರಿ. ಬ್ರಾಹ್ಮಣ ಜನ್ಮವೂ ವಿಶೇಷ, ಬ್ರಾಹ್ಮಣ ಧರ್ಮ ಕರ್ಮವೂ ವಿಶೇಷ. ಅಂದರೆ ಅರ್ಥ ಸರ್ವಶ್ರೇಷ್ಠವಾಗಿದೆ. ಏಕೆಂದರೆ ಬ್ರಾಹ್ಮಣ ಕರ್ಮದಲ್ಲಿ ಫಾಲೋ ಸಾಕಾರ ಬ್ರಹ್ಮ ತಂದೆ ಮಾಡ್ತೀವಿ, ಬ್ರಹ್ಮ ಬಾಬ್ರವರನ್ನು ಅನುಸರಣೆ ಮಾಡ್ತೀವಿ. ಅಂದಾಗ ಬ್ರಾಹ್ಮಣರ ಸ್ವಭಾವವೇ ವಿಶೇಷವಾಗಿದೆ. ಸಾಧಾರಣ ಅಥವಾ ಮಾಯಾವಿ ನೇಚರ್ ಬ್ರಾಹ್ಮಣರ ನೇಚರ್ ಅಲ್ಲ. ಕೇವಲ ಇದೇ ಸ್ಮೃತಿ ಸ್ವರೂಪದಲ್ಲಿರಬೇಕು. ನಾನು ವಿಶೇಷ ಆತ್ಮನಾಗಿದ್ದೇನೆ. ಈ ನೇಚರ್ ಯಾವಾಗ ನ್ಯಾಚುರಲ್ ಆಗತ್ತೆ ಆಗ ತಂದೆಯ ಸಮಾನರಾಗುವುದು ಸಹಜ ಎಂದು ಅನುಭವ ಮಾಡುತ್ತೀರಾ. ಸ್ಮೃತಿ ಸ್ವರೂಪರಿಂದ ಸಮರ್ಥ ಸ್ವರೂಪರಾಗುತ್ತೀರಾ. ಇದೇ ಸಹಜ ಪುರುಷಾರ್ಥವಾಗಿದೆ. ಸ್ಲೋಗನ್: ಪವಿತ್ರತೆ ಮತ್ತು ಶಾಂತಿಯ ಪ್ರಕಾಶವನ್ನು ನಾಲ್ಕು ಕಡೆ ಹರಡಿಸುವವರೇ ಪ್ರಕಾಶ ಗ್ರಹ, ಲೈಟ್ ಹೌಸ್ ಆಗಿದ್ದಾರೆ. ಓಂ ಶಾಂತಿ.